ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ ತೋರಿಸ್ತಿದ್ದೀನಿ. ಇದು ಲಕ್ಷ್ಮೀ ದೇವರು. ನಾನು ಒಂದು ಚಿಕ್ಕ ಫೋಟೋ ತೆಕ್ಕೊಂಡಿದ್ದೆ. ಅವತ್ತು ಬುಧವಾರ, ಅದರಿಂದ ಜನ ಇರಲಿಲ್ಲ, ರಶ್ ಇರಲಿಲ್ಲ. ಎಷ್ಟೊತ್ತರಾದರೂ ದೇವ್ರ ದರ್ಶನ ಮಾಡ್ಬೋದಿತ್ತು. ಒಳಗಡೆ ಕೂತ್ಕೊಂಡು ಹಾಫ್ ಆನ್ ಅವರ್ ಬರ್ಬೋದು. ಶುಕ್ರವಾರ ಹೋದರೆ ತುಂಬ ರಶ್ ಇರುತ್ತೆ. ಶುಕ್ರವಾರ, ಭಾನುವಾರ ಎಲ್ಲ. ನಾನು ಆಲ್ಮೋಸ್ಟು ಬುಧವಾರ, ಶನಿವಾರ ಆ ಥರನೇ ಹೋಗೋದು. ಅದರ ಆಪೋಸಿಟ್ ಬಂದು ನವಗ್ರಹ ದೇವ್ರುಗಳಿದು. ನವಗ್ರಹ ದೇವಸ್ಥಾನ ಇದೆ. ಅದ್ರ ಪಕ್ಕ ಬಂದು ಪ್ರಸನ್ನ ಆಂಜನೇಯ ದೇವಸ್ಥಾನ ಇದೆ. ಇದು ಲಕ್ಷ್ಮೀ ದೇವಸ್ಥಾನ ಆಪೋಸಿಟ್ ಇರೋದಿದು. ಅದು ಸ್ವಲ್ಪ ಮುಂದಕ್ಕೆ ಹೋದರೆ ಹಳ್ಳಿ ಮರ ಇದೆ, ಅಶ್ವತ್ಥ ಕಟ್ಟೆ ಎಲ್ಲ ಇದೆ. ಇದು ಲಕ್ಷ್ಮೀ ದೇವಸ್ಥಾನದ ಪಕ್ಕ ರಂಗನಾಥ ಸ್ವಾಮಿ ಇದೆ.
ಇದಕ್ಕೆ ಸ್ವಲ್ಪ ಮುಂದೆ ಹೋದರೆ ಕಮಲಮ್ಮ ಅನ್ನೋರು ಈ ಲಕ್ಷ್ಮೀ ದೇವಸ್ಥಾನ ಸ್ಥಾಪನೆ ಮಾಡಿದವರು. ಅವ್ರ ಕಮಲಮ್ಮ ಅವ್ರ ಗರ್ಭಗುಡಿ ಇದೆ ಇಲ್ಲಿ. ಇವರೇ ಇದನ್ನು ಲಕ್ಷ್ಮೀ ದೇವ್ರನ್ನ ಪೂಜೆ ಮಾಡ್ತಾ ಇದ್ದಿದ್ದು. ಇವಾಗ ಅವರಿಲ್ಲ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. Thank you.